ಆತ್ಮೀಯ ವೀಕ್ಷಕರಿಗೆ ಬಾರ್ಕೂರು ವಾರ್ತೆಗಳಿಗೆ ಸ್ವಾಗತ. ಬಾರ್ಕೂರಿನ ವಿದ್ಯಮಾನಗಳನ್ನು ತಿಳಿಸುವಂಥ ವಾರ್ತೆಯೇ ಬಾರ್ಕೂರು ವಾರ್ತೆ. ಉತ್ತರ ಪ್ರದೇಶದ ರಾಯ್ಬರೇಲಿಯಲ್ಲಿ ಜರುಗಿದಂಥ ಜಾವ್ಲಿನ್ ಥ್ರೋ ಕಾಂಪಿಟೇಷನ್ನಲ್ಲಿ ಬಾರ್ಕೂರಿನ ಹೆಮ್ಮೆಯ ಕ್ರೀಡಾಳು ಕರಿಷ್ಮಾ ಸನಿಲಿಗೆ ಚಿನ್ನದ ಪದಕ. ಉತ್ತರ ಪ್ರದೇಶದ ರಾಯ್ಬರೇಲಿಯಲ್ಲಿ ನಡೆದ 89ನೇ ಆಲ್ ಇಂಡಿಯಾ ರೈಲ್ವೆ ಚಾಂಪಿಯನ್ಶಿಪ್ನ ಮಹಿಳೆಯರ ವಿಭಾಗದಲ್ಲಿ ಚಿನ್ನದ ಪದಕ ಪಡೆದ ಬಾರ್ಕೂರಿನ ಕರಿಷ್ಮಾ ಸನಿಲ್. ಸೌತ್ ವೆಸ್ಟರ್ನ್ ರೈಲ್ವೆಯನ್ನು ಪ್ರತಿನಿಧಿಸಿದ ಕರಿಷ್ಮಾ ಸನಿಲ್ ಜಾವೆಲಿನ್ ಥ್ರೋನಲ್ಲಿ ಚಿನ್ನದ ಪದಕ ಪಡೆದರು. ಇವರು ನಮ್ಮ ಬಾರ್ಕೂರಿನ ಕ್ರೀಡಾಳು ಅನ್ನುವ ಹೆಮ್ಮೆ ನಮಗೆ. ಇವರು ಶ್ರೀಮತಿ ಇಂದಿರಾ ಮತ್ತು ಶ್ರೀ ಸುದರ್ಶನ್ ಸನಿಲ್ ಅವರ ಪುತ್ರಿ. ಎಳವೆಯಿಂದಲೇ ಕ್ರೀಡಾ ಕ್ಷೇತ್ರದಲ್ಲಿ ಸಾಧನೆ ಮಾಡುತ್ತಾ ಬರುತ್ತಿರುವ ಕರಿಷ್ಮಾ ಸನಿಲ್ ಶಾಲಾ ಮಟ್ಟದಲ್ಲಿ, ಕಾಲೇಜು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ, ಹಾಗೆ ರಾಜ್ಯ ಮಟ್ಟದಲ್ಲಿ, ಅಂತಾರಾಜ್ಯ ಮಟ್ಟದಲ್ಲಿ ಕೂಡ ಚಾಂಪಿಯನ್ಶಿಪ್ಗಳಲ್ಲಿ ಭಾಗವಹಿಸಿ ಬಹಳಷ್ಟು ಪ್ರಶಸ್ತಿ ಗಳಿಸಿದ ಸಾಧಕಿ. ಕರಿಷ್ಮಾ ಸನಿಲಿಗೆ ನಮ್ಮ ಚಾನೆಲ್ ಪರವಾಗಿ ಅಭಿನಂದನೆಗಳು ತಿಳಿಸ್ತೇವೆ. ಹಾಗೆ ಮುಂದಿನ ದಿನಗಳಲ್ಲಿ ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇನ್ನಷ್ಟು ಹೆಚ್ಚಿನ ಸಾಧನೆ ನಿಮ್ಮಿಂದ ಮೂಡಿಬರಲಿ ಎನ್ನುವ ಶುಭ ಹಾರೈಕೆ.